ನೋಡಲು ಚಂದ ಚಂದದ ಕಸ್ತೂರಿ, ನೋಡಲು ಚಂದ ಚಂದದ ಕಸ್ತೂರಿ, ಒಂದಾದ ಮೇಲೊಂದು ಸುಳ್ಳನ್ನು ಹೇಳುತ್ತ.
ಯಾರ ಸುಳ್ಳು ಹೇಳೋದ?
ಕಸ್ತೂರಿ.
ಸುಳ್ಳು ಹೇಳೋರು ಹೇಳಿದ್ರು ಸತ್ಯ ತಲೆ ಮೇಲೆ ಹೊಡೆದಾಗಿರ್ಬೇಕು. ಇಲ್ಲಿದ್ದು ಸುಳ್ಳು ಹೇಳ್ಬೇಕು. ಹೋಗ ಹೋಗುವ ಸುಳ್ಳು ಹೇಳೋದೇ ಬೇರೆ.
ಹಾ ಒಂದಾದ ಮೇಲೊಂದು ಸುಳ್ಳನ್ನು ಹೇಳುತ್ತ, ನಿಂತಲ್ಲಿ ಕುಂತಲ್ಲಿ ಮೋಸವ ಮಾಡುತ್ತ.
ಓಯ್, ಮೋಸ ಮಾಡೋದು ಬಿಟ್ಟಿದ್ದೀಗ ಮತ್ತೆ ಯಾವ್ದ?
ಅದಲ್ಲ ಮರ್ಯ, ಮೋಸ ಮೋಸ.
ಮೋಸವಾ?
ಹಾ ಮೋಸ.
ಅಲ್ಲಲ್ಲ, ಮೋಸ ಮೋಸ ಮೋಸ.
ನಿಂತಲ್ಲಿ ಕುಂತಲ್ಲಿ ಮೋಸವ ಮಾಡುತ್ತ ಬಂದ ಬಂದನ ಕಸ್ತೂರಿ, ಬಂದ ಬಂದನ ಕಸ್ತೂರಿ, ನೋಡಲು ಚಂದ ಚಂದದ ಕಸ್ತೂರಿ, ನೋಡಲು ಚಂದ ಚಂದದ ಕಸ್ತೂರಿ.
ಓ ಹೋ ಹೋ ಹೋ
ಏನ್ ರಥ ಎಳಿಲಿಕ್ಕುಂಟೇನೆ ನಿನಗೆ?
ಹೇಳಲಿಕ್ಕಿಲ್ಲ, ನಮ್ಮ ಸ್ವರವೇ ಹಾಗೆ.
ಹಾ, ಮತ್ತೆಂತದ್ದ? ಏ ಗೆಳೆಯ, ಏ ಕಸ್ತು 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 ತದ್ದ.
ಓ ಮಿತ್ರ, ಓ ಮಿತ್ರ, ಮಿತ್ರ, ನನ್ನ ಆತ್ಮೀಯ ಅಲ್ವಾ?
ಹಾ, ಏ ಗೆಳೆಯ, ಅವಸರವಾಗಿ ನಿನ್ನನ್ನು ಕರೆದವನಿದ್ದೇನೆ.
ಯಾಕೆ ಮಿತ್ರ?
ಕರೆದ ಅಕ್ಷರ ಬಂದವ ನೀನಿದ್ದೀಯೋ, ಬಂದಿದ್ದೀಯೋ ಸತ್ಯ.
ಏನ್ ಮಿತ್ರ?
ಆಹಾ, ಸಂತೋಷದಲ್ಲಿದ್ದವ ನೀನು ಅಲ್ವಾ?
ನಾನು ಯಾವತ್ತು ಹೌದು ಮಿತ್ರ,
ಅದು ಯಾವ ಬಿಟ್ಟರು ಅದನ್ನು ಬಿಡುವವ ಅಲ್ಲ,
ಸಂತೋಷದಲ್ಲಿ ಎಷ್ಟೇ ಕಷ್ಟ ಇದ್ರು ಸಂತೋಷದಲ್ಲೇ ಇರಬೇಕು.
ಅಲ್ವೇನು? ಹಾಗಾದ್ರೆ ಕರೆದಿರುವಂತಹ ವಿಷಯ ಗೊತ್ತಾಗ್ಲಿಲ್ವೋ?
ವಿಷಯ ಗೊತ್ತಾಗ್ಲಿಲ್ಲ, ಹೇಳಿದ್ರೆ ಗೊತ್ತಾಗ್ತದೆ.
ಹೇಳಯ್ಯ.
ಅರರೆ ಶಕಪಾತು ಗೆಳೆಯ, ತತ್ತೋಂತ ದಿಕ್ಕುತಕ ತಯ್ಯ ತಯ್ಯ ಗುತ್ತ ತತ್ತೋಂತ ದಿಕ್ಕುತಾತಿ ಆತಿ ಆತಿಯ ಅರೆ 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 ಶಹಬಾಸು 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 ಗೆಳೆಯ, ಅರರೆ ಅರರೆ ಶಹಬಾಸು ಗೆಳೆಯ, ಗಜಗಮನೆಯ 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 ಹರಿಸು. ಹಾ ಹಾ ಗಜಗಮನೆಯ.
ಗಜಗಮನೆಯ ಆಹಾ ಗಜಗಮನೆಯ
ಎಂತದ್ದ?
ಅಯ್ಯೋ,
ಏ, ಏನಾದ್ರೂ ಒಡನಾಟ ಉಂಟ ನಿನಗೆ?
ಯಾವ್ದ ಗಜಗಮನೆ?
ಇದು ನಿನಗೆಲ್ಲೆಲ್ಲ ಯಾರು ಒಡನಾಟ ಮಾಡ್ತೀಯ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಯಾರು ನಾನು ಮತ್ತೆ ಹೇಗೆ
ಗಜಗಮನ ಹಾಗೇನು ಅಲ್ವಾ?
ಗಜಗಮನೆಯ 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 ವರಿಸೋ ತಾಳುವೆ ಇಳೆಯ ಆಕೆಯ ವರಿಸೋ ತಾಳುವೆ ವರಿಸೋ ತಾಳುವೆ ಇಳೆಯ ವರಿಸು ತಾನಂತದಿ ಕಸ್ತೂರಿ ವರಿಸು ತಾನಂತದಿ ಏ
ವರ್ಷ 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 ಅಲ್ಲೆಲ್ಲ ವರ್ಷ ಐತಿ, ಇಲ್ಲಿ ಬಂದು ವರ್ಷ ಐತಿ.
ಎಂತದ್ದ ಅಲ್ವಾ?
ಯಾವ್ದ?
ಆಕೆಯ ವರಿಸು ತಾನಂತದಿ ಟಿವಿನ ತೋರುತ ಅರಿತು ಪಾರೇಲು ಕುಪಿತವ ಅರಿತು ಪಾರೇಲು ಕುಪಿತವ ಅರಿತು ಪಾರೇಲು ಕುಪಿತವ ವರಿಸು ತಾನಂತದಿ ಟಿವಿಯ ತೋರುತ ಅರಿತು ಪಾರೇಲು ಕುಪಿತವ ಕುಪಿತವ.
ತೊರಸುದ ತೊರಸು. ಓ ಕಸ್ತೂರಿ, ಕರೆದಿರುವಂತಹ ಕಾರಣ ನಿನಗೆ ಗೊತ್ತಾಗ್ಲಿಲ್ಲ.
ಓ ಮಿತ್ರ, ಕಾರಣ ಏನು ಗೊತ್ತಾಗಲಿಲ್ಲ. ಇಲ್ಲ ಮಿತ್ರ, ಓ
ಏ ಗೆಳೆಯ, ಏನು ಪ್ರಚಾರವೋ ಈ ವರ್ಷ?
ನನ್ನ ಬಗ್ಗೆ ಹ
ಎಲ್ಲ ಹೋಗಲಿ, ಯಾರ ಬಾಯಲ್ಲಿಯೇ ಕೇಳಲಿ, ಯಾರ ಬಾಯಲ್ಲಿಯೇ ನೋಡಲಿ, ನಿನ್ನದೇ ಸುದ್ದಿ ಮಾರಾಯ.
ಹ ಹ ಯಾರ ಬಾಯೊಳಗೂ ನಂದೇ ಸುದ್ದಿಯ?
ಆ
ಒಂದು ನಾನೇನು ಕಡ್ಲೆಕಾಯನ?
ಛೆ, ಹಾಗಲ್ವೋ ಗೆಳೆಯ, ನಿನ್ನ ಕುರಿತಾದಂತಹ ಪ್ರಚಾರ ಆ ರೀತಿಯಾಗಿ ಯಾವ ಸ್ಥಳದಲ್ಲಿ ಹೋದರೂ ಕೂಡ ನಿನ್ನ ಕುರಿತಾಗಿ ಹೊಗಳ್ತಾ ಇದ್ದಾರೆ.
ಹ ಅಷ್ಟು ಹೌದಾ? ಹ ಅಷ್ಟು ನನ್ನ ಬಗ್ಗೆ ಸಂತೋಷ.
ಹೌದಪ್ಪ. ಹಾ, ಯಾಕಾಗಿ, ಯಾವ ವಿಷಯ? ಏ ಗೆಳೆಯ, ನೀನೊಬ್ಬ ಕಲಾವಿದನಂತೆ ಮಾರಾಯ.
ಯಾಕಾಗಿ? ಪವಿತ್ರ. ಹೌದು,
ನನಗಿಷ್ಟು ದಿನದವರೆಗೆ ಅದೊಂದು ವಿಷಯ ಗೊತ್ತಿರಲಿಲ್ಲ. ಹಾ, ಕಲಾವಿದನೊಬ್ಬ ಇದ್ದರೆ ಇರಬೇಕು, ಅದು ಕಸ್ತೂರಿಯ ಹಾಗೆ ಎಂಬ ಹಾಗೆ ಎಲ್ಲರೂ ಕೊಂಡಾಡ್ತಾ ಇದ್ದಾರೆ.
ನಾನು ಹ್ಮ್ ಹೌದೌದು. ಹ
ಯಾವ ವೇಷವನ್ನು ಬೇಕಾದ್ರೂ, ಯಾವ ಭಾಷೆಯಲ್ಲಿ ಬೇಕಾದ್ರೂ, ಯಾವ ಕಾಲಕ್ಕೆ ಬೇಕಾದ್ರೂ ಯೋಗ್ಯ ರೀತಿಯಲ್ಲಿ ಜನ ಮೆಚ್ಚುವ ಹಾಗೆ
ಅಯ್ಯಯ್ಯೋ. ಹಾ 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 ಅಲ್ಲ,
ನಿರ್ವಹಿಸಬಹುದಾದಂತಹ ಯೋಗ್ಯತೆ ಇದ್ರೆ ಅದು ಕಸ್ತೂರಿಗೆ ಎಂಬ ಹಾಗೆ.
ಹೌದಪ್ಪ.
ಆಹಾ, ಅತ್ಯುತ್ತಮವಾದಂತಹ ಅದ್ಭುತವಾದಂತಹ ಕಲಾ ನೈಪುಣ್ಯತೆ.
ಕಲಾ ಪೋಷಕ. ಹಾ ಎಲ್ಲ ಸ್ವರಮಾಲಗಳೆಲ್ಲ ಬಂದು ರಾಶಿ ಬಿದ್ದಿದೆ ಈಗ.
ಹಾ, ಅದಕ್ಕಾಗಿಯೇ ಕಲಾ ಪೋಷಕರು ಕಲಾದ ಕಲಾರಾಧಕರಲ್ಲ ನಿನ್ನ ಈ ಕಲಾ ಪ್ರೌಢಿಮೆಯನ್ನು ಕಂಡು ಸನ್ಮಾನಿಸಿದವರಿದ್ದಾರಂತೆ, ಗೌರವಿಸಿದವರಿದ್ದಾರಂತೆ.
ಓಕೆ. ಹ ಹೌದೌದು. ಹ ಹೌದಪ್ಪ, ಸನ್ಮಾನ.
ಈ ಗೆಳೆಯ, ಕಲಾವಿದರಾದವನಿಗೆ ಅಗತ್ಯವಾಗಿ ಅದು ಬೇಕೋ ಗೆಳೆಯ.
ಹೋ ಮಿತ್ರ, ಬೇಕು, ಅದು ಇದ್ರೆ ಆಗುದಿಲ್ಲ.
ಯಾವ ಒಬ್ಬ ಕಲಾವಿದನಿಗೆ ಪ್ರೋತ್ಸಾಹ ಇಲ್ವೋ ಆತನ ಕಲಾ ಜೀವನವೇ ಕುಂಠಿತವಾಗಿ ಹೋಗುತ್ತದೆ.
ಇಲ್ವೋ ಕುಂಠಿತವಾಗ್ತದೆ. ಹೌದು ಮಿತ್ರ,
ಆ ಮಟ್ಟಿಗೆ ನಿನ್ನ ಪಾಲಿಗೆ ಹಾಗಲ್ಲ,
ನಾವು ಈ ಕಲಾವಿದರ ಪೋಷಕರು ಇಲ್ಲದಿಂದ ನಾವು ಕಲಾವಿದರಾಗುದಲ್ವಾ?
ಖಂಡಿತವಾಗಿ ಹೌದು.
ಬರೀ ಕಲಾವಿದರಾಗ ಸಾಲದು ಅಲ್ವಾ?
ಏ ಗೆಳೆಯ, ಆಹಾ ಗೆಳೆಯ, ಹಾಗಂತ ನಾನು ಇವತ್ತೊಂದು ತೀರ್ಮಾನವನ್ನು ಮಾಡಿದ್ದೇನೆ.
ಹ ಹ ಏನು ಮಿತ್ರ?
ಎಷ್ಟೆಲ್ಲ ಕೀರ್ತಿಯನ್ನು ಪಡೆದಿರುವಂತಹ ನಿನ್ನಲ್ಲಿ ಒಂದು ವೇಷವನ್ನು ಮಾಡಿಸಿದ್ರೆ ಹೇಗೆ ಅಂದು.
ಯಾರು ನಾನ?
ಹಾ,
ಅಲ್ಲ ಮರ, ವೇಷ ಮಾಡಿ ಮಾಡಿ ಈಗ ಸಾಕಾಗಿದೆ ಈಗ.
ಯಾವ್ದಲ್ಲ?
ಅಲ್ಲಿ ಎಲ್ಲ ವೇಷಗಳಿಗೆ ಸನ್ಮಾನ ಅಲ್ಲಲ್ಲಿ ಅಲ್ಲೆಲ್ಲ ಹೋಗ್ತೀನಲ್ಲ.
ಹಾ, ಏ ಗೆಳೆಯ, ಹಾಗಂತ ನೀನು ಇವತ್ತು ಒಂದು ವೇಷವನ್ನು ಮಾಡಬೇಕು.
ಇವತ್ತು ಯಾವ ವೇಷ?
ಅದು ಯಾವ ವೇಷ ಆಗ್ಬೇಕು? ನೀನು ರಾಜಕುಮಾರನಾಗ್ಬೇಕು.
ರಾಜಕುಮಾರ.
ರಾಜಕುಮಾರ.
ರಾಜಕುಮಾರ ವೇಷ ಹೆದರಬೇಡ, ನಾನ್ ಮಾಡ್ತೇನೆ. ನೀನು ಯಾವ ನನ್ನ ಜೊತೆ ಇದ್ದ ಮೇಲೆ ನೀನು ಯಾವುದಕ್ಕೂ ತಲೆ ಬಿಸಿ ಮಾಡಿಕೊಳ್ಳೋದು ಬೇಡ. ರಾಜಕುಮಾರ ಅಲ್ಲ, ಯಾವ ವೇಷವನ್ನು ಬೇಕಾದ್ರೂ ಮಾಡ್ತೇನೆ. ಬೊಬ್ರವಾದ ಮಾಡ್ಬೇಕಾ, ಅಭಿಮನ್ಯು ಮಾಡ್ಬೇಕಾ, ಯಾವ್ದು ಮಾಡ್ಬೇಕು ಹೇಳು, ಹೆದರಬೇಡ, ನಾನಿದ್ದೇನೆ.
ಹಾ ಹೌದಾ? ಅದು ಅಡ್ಡಿಲ್ಲ ಮಾರಾಯ, ಎಲ್ಲವರು ಹೊಗಳುವುದಕ್ಕೂ ನೀನು ಇರುವುದಕ್ಕೂ ಸರಿಯಾಗಿ ಆಯ್ತು.
ರಾಜಕುಮಾರ ಒಟ್ಟಿಗೆ ಹೋಗ್ಬಿಟ್ರ?
ಓ ಗೆಳೆಯ, ಈ ರೀತಿಯ ಯೋಗ್ಯವಾದಂತಹ ರಾಜಕುಮಾರನ ವೇಷ ಮಾಡ್ತೀಯ ಅಂತ ಆಯ್ತು.
ಹಾ, ಸಾಕಾಗುದಿಲ್ಲ ಮಿತ್ರ.
ಅಷ್ಟೇ ಸಾಕಾಗುದಿಲ್ಲ. ಯಾಕಾಗಿ ಈ ವಿಷಯ ಅಂತ ಬೇಕು, ಈ ವೇಷ ಯಾಕಾಗಿ ಅಂತ ಬೇಕು.
ಯಾಕಾಗಿ?
ಈ ನಗರಿ ಯಾವುದು ಗೊತ್ತಾಯ್ತೇನೋ?
ಹೌದು, ಅದು ಬೇಕು. ಯಾವುದಿದೆ?
ಇದುವೇ ಕಲ್ಯಾಣಗಿರಿ.
ಇದು ಯಾವುದು? ಕಲ್ಯಾಣಗಿರಿಯ?
ಹಾ, ಅದು ನಿನ್ನ ಮಾವನ ಮನೆ ಹೋಗ್ ಸಾಯಿ ಅದಲ್ವಾ?
ಇದೆ ಕೊಳಲಗಿರಿಯಿಂದ ಈಚೆ ಉಂಟಲ್ಲ, ಹೌದಲ್ವಾ? ಹಾ, ಕಲ್ಯಾಣ ನಗರ.
ಕಲ್ಯಾಣ ನಗರ, ಕಲ್ಯಾಣಗಿರಿ.
ಹಾ ಹಾ, ಹೌದೇ?
ಇಲ್ಲಿ ಅಧಿಕಾರಿ ರತ್ನ ವಿಧಿ. ಅವಳಿಗಿರುವವಳು ಒಬ್ಬಳೇ ಒಬ್ಬಳು ಮಗಳು ಹೇಮಮಾಲಿನಿ ಎಂಬ ಹಾಗೆ. ಆ ರಾಜಕುಮಾರಿಯನ್ನ ನಾನು ಮದುವೆ ಆಗಬೇಕು ಅನ್ನುವಂತಹ ತೀರ್ಮಾನದಲ್ಲಿದ್ದೇನೆ.
ಹೌದಾ?
ಹಾ, ಅದೇನ್ ಮಾಡೋಣ ಹೇಳುವುದಿಲ್ಲಯೋ, ಇವತ್ತು ಆಕೆಗೆ ಮದುವೆ ಮಾಡಿಸಲು ಸುಖವಾಗಿ ರತ್ನನಿಧಿ ಒಂದು ಪಣವನ್ನ ಇಟ್ಟಿದ್ದಾನಂತೆ.
ಏನು ಮಿತ್ರ? ಹಾ,
ಪಣ ಯಾವ ರೀತಿ ಕೇಳಿದ್ರೆ ಅದು ಗುಟ್ಟಾಗಿಯೇ ಉಂಟು.
ಗುಟ್ಟಲ್ಲಿ ಪಣವ ನನಗೆ ಯಾಕೆ ಅನುಮಾನ?
ಹಾ, ಯಾವುದು?
ಗುಟ್ಟಿನಲ್ಲಿ ಪಣ ಮಾಡಿದಂತಾದ್ಮೇಲೆ ಮಹಾರಾಜರ ಮಗಳೇನೋ ಎಂಟೆಂಟಿ ನಡೆದಿರಬಹುದು, ಹಾಗಾಗಿ ಗುಟ್ಟಿನಲ್ಲಿ ಪಣ ಇತ್ತು.
ಹಾ, ಏನಲ್ಲ ಮಾತಾಡಬೇಡ, ಹಾಗಲ್ಲ, ಏನೋ ಮರ್ಮ ಇದೆ ಅನ್ನೋದಕ್ಕೆ ಅನುಮಾನವೇ ಇಲ್ಲ.
ಅನುಮಾನವೇ ಇಲ್ಲ,
ಹಾಗಂತ ಆಕೆಯನ್ನು ನಾನು ಮದುವೆ ಆಗ್ಬೇಕು ಅಂತ ಆದ್ರೆ ಆ ಪಣದಲ್ಲಿ ನಾನು ಭಾಗಿಯಾಗಬೇಕು, ಆ ಪಣವನ್ನು ಭೇದಿಸಬೇಕು ಅಲ್ವೇನೋ?
ಆಗಲೇಬೇಕು ಮಿತ್ರ. ಹೌದು ಮಿತ್ರ.
ಅದಕ್ಕಾಗಿ ನೀನು ರಾಜಕುಮಾರನ ವೇಷವನ್ನು ಮಾಡಿಕೊಂಡು ಅಲ್ಲಿವರೆಗೆ ಹೋಗಿ ಪಣ ಏನು ಎಂತಹದ್ದು ಎನ್ನುವುದನ್ನು ತಿಳಿದುಕೊಂಡು ಬರಬೇಕು.
ಹ ಹೌದು, ಅದು ಬೇಕು ನಮಗೆ.
ಗೆಳೆಯ, ವೇಷ ಮಾಡ್ತೀಯ ಸರಿ, ಅಲ್ಲಿ ಹೋಗ್ತೀಯ ಸರಿ, ಆಮೇಲೆ ನಿನ್ನ ಪರಿಚಯ ಯಾರಾದ್ರೂ ಕೇಳಿದ್ರೆ ಏನ್ ಹೇಳ್ತೀಯ ಅಲ್ವಾ?
ಹೌದು ಹೌದು. ಎಲ್ಲಿದಂತ ಹೇಳುವಾರ? ಅದು ಅದು ಸರಿ.
ಅದಕ್ಕಾಗಿ ಪರಿಚಯಕ್ಕಾಗಿ ಒಂದು ವಿಳಾಸ ಬೇಡವೇನೋ?
ವಿಳಾಸ ಬೇಕು.
ಮಹಿಷ್ಮತಿಯ ದೊರೆಕುವರ.
ಮಹಿಷ್ಮತಿಯ ದೊರೆ ಕುಮಾರ.
ಆ ಹೆಸರೇನು?
ಹಾ, ಒಳ್ಳೆ. ಹಾ, ಓ, ಹೆಸರು ಬಾಹುಬಲಿ ಅಲ್ಲ, ನೀ ಯಾವುದಿಲ್ಲ ಬಾಹುಬಲಿ, ಬಾಹುಬಲಿ.
ಬಾಹುಬಲಿ. ಬಾಹುಬಲಿ ಅಲ್ಲ, ನಿನ್ನ ಅಪ್ಪ ಬಲಿ, ಬಾಹುಬಲಿ ಹಾ ಹಾ ಎಂಬ ಹೆಸರಿನಿಂದ ರಾಜ ಟಿವಿಯಿಂದ ಅಲ್ಲಿವರೆಗೆ ಹೋಗಿ ವಿಷಯವನ್ನ ತಿಳಿದುಕೊಂಡು ಬಂದೆ ಅಂತ ಆದ್ರೆ ನಿನಗೆ ಎಷ್ಟು ಬೇಕು, ಯಾವಾಗ ಬೇಕು, ಏನ್ ಬೇಕು ಕೇಳು, ಮುಷ್ಟಿ ಮುಷ್ಟಿ ಕೊಡ್ತೇನೆ.
ಹಾ, ಹಾಗೆ. ಹೋಗಿ ಎಷ್ಟು ಬೇಕು, ಯಾವಾಗ ಬೇಕು, ನೀನು ಯಾವಾಗ ಕೇಳ್ತೀಯ ಮುಷ್ಟಿ ಮುಷ್ಟಿ ಅಂತ
ಹ ಹ ಬೆಟ್ಟ ಅಲ್ವಾ? ಲೆಕ್ಕ ಇಲ್ಲದಷ್ಟು ಹಣ ಕೊಡ್ತೇನೆ ಅಂತ ಯೋಚನೆ ಮಾಡಬೇಡ.
ನೀನು ಕೊಟ್ಟರು ತಕೊಳ್ಳೋ ಶಕ್ತಿ ನನಗಿಲ್ಲ.
ಆದಷ್ಟು ಬೇಗ ಹೋಗಿ ಬಾ, ಆದಷ್ಟು ಬೇಗ ಕೆಲಸ.
ಆಗಲಿ ಮಿತ್ರ.
ನಮಸ್ಕಾರ.
ಖರ್ಚಿಗೆ ತಗೊಂಡೆಲ್ಲ ಖರ್ಚಿಗೆ
ಹಾ, ಕೊಡ್ತಿ ತಕೊಂಡಿದ್ದೆ, ಕೊಡ್ತಿದ್ದೀಯ ಕೊಡ್ತಿ ಅಂತ ಹೇಳಿದ್ದ.
ಒಟ್ಟು ಮೇಲೆ ಮುಗೀತಲ್ಲ, ಆಶ್ವಾಸನೆ ಕೊಟ್ಟು ಹೋಗಿ ಆಯ್ತಾ?
ಎಂತ ಆಶ್ವಾಸನೆ ಕೊಟ್ಟಿದ್ದ, ಕೊಡ್ತಾನೆ ಇಲ್ಲ ಅಂತ ನಂಬಿಕೆ ಇಲ್ಲ ನನಗೀಗ.
ಹ್ಮ್
ಕೊಡ್ತಾನಂಬ ನಂಬಿಕೆ ಉಂಟು, ಕೊಡದಿಲ್ಲ ನಾನು ಬಿಡುತ್ತೇನ?
ಹಾ ಇಲ್ಲಪ್ಪ.
ಬಿಡುದಿಲ್ಲ. ಈಗ ಯಾರು ನಾವೀಗ?
ಯಾರು?
ಮಹಿಷ್ಮತಿ ಅಧಿಕಾರಿ <laughs> ಬಾಹುಬಲಿ.
ಮಾಹಿಷ್ಮತಿ. ಹ್ಮ್ ಒಂದ ಎರಡ?
ಎರಡಾಗಿದೆ ಈಗ, ಮೂರನೇ ನನ್ನದೇ ಈಗ. ಎಂತ ನೋಡ್ಬೇಕೀಗ.
ಹೌದಾ?
ಈಗ ಅಲ್ಲಿವರೆಗೆ ಹೋಗ್ಬೇಕೀಗ.
ಹೌದಪ್ಪ.
ಹೋಗುದಾದ್ರೆ ಹೀಗೆ ಹೋಗುದಾ?
ಅಲ್ಲಪ್ಪ, ಅಲ್ಲಲ್ಲಿ ಅಂತ ಹೇಳಿದ್ರಲ್ಲ ಅವ್ರು ಹಿಡ್ಕೋಲಿಕ್ಕೆ.
ಒಂದು ಅಪ್ಪುರದಲ್ಲೇ ಹೋಗ್ಬೇಕು ನಾವು. ಚಾಪು ಚರಿ ಜರಿ ತಕೊಂಡೇ ಹಾ ಟಿವಿ ಟಿವಿ ಟಿವಿಯಲ್ಲೇ ಹೋಗ್ ನಾವು.
ಹಾ ಹಾ ಏ ಅದಲ್ಲ ಮರ್ಯ. ಹಾ ಚಾಪು ಜರಿ.
ಹಾ, ಜರಿ ಹಿಡ್ಕೊಂಡೇ ಹೋಗುದೀಗ.
ಹ್ಮ್ ಹೇಗೆ ಹೋಗುದು?
ಹಾ, ಹೋಗುವಾಗ ಹೋಗಿ ಹೀಗೆ ಹೋಗುದಕ್ಕೆ ಆಗ್ತದ?
ಹಾ
ನೋಡ್ತಾ ಇರಿ ನಮ್ಮ ಅಬ್ಬರ.
ಹಾ ಆಯ್ತಾ.
ಮತ್ತೆ ಅಬ್ಬರ ಹಾಕಿ. ಹಾ, ನಾವಿಲ್ಲಿ ಎಂತ ಇಲ್ಲ ಅಂತ ತಲೆ ಬಿಸಿಗಿತ್ತು, ಇವ್ರದ್ದೊಳ್ಳೆ ಕಷ್ಟ ಸುಖ ಮಾತು. ಹಾಯ್, ಎಂತ ನಿಮ್ಮ ಲೆಕ್ಕಾಚಾರ ಇದ್ರೆ ಬೆಳಿಗ್ಗೆ ಮಾಡುವ, ಈಗ ಕೊಡೋಕ್ಕಾಗುದಿಲ್ಲ.
ಎಂತ ಆಯ್ತಾ?
ಬಂದ್ರೆ ಕಣವ್ರು. ಹಾಯ್ ಅಣ್ಣ, ಎಂತ ಈಗ ನಾನು ಇಷ್ಟು ಬಬ್ಬೆ ಹಾಕ್ತೀನಿ, ನೀವು ಕೇಳುದಿಲ್ಲ. ಒಬ್ಬರೇ ಕೂತ್ಕೊಂಡಿಲ್ಲ, ಯಾರು ಇಲ್ಲ.
ಎಂತ ಆಯ್ತಾ?
ಎಂತ ಆಯ್ತಾ?
ಓಯ್, ಅವನ್ ಕಾಲಿಗೆ,
ನಾನು ಮಹಿಷ್ಮತಿ ಅಧಿಕಾರಿ ಬಾಹುಬಲಿ ಆತಿದ್ದೆ. ಬಾಹುಬಲಿ ಅಲ್ಲ, ಬಾಹು ನಾರಾಯಣ ಬಲಿ ಕಾಲಿಗಲ್ಲ ಹಾಕಿ ಬಾವ.
ಓಯ್ ಅವನ್ ಕಾಲಿಗೆ.
ಎಂತ ಬಾವ ನಾನು ನೋಡುದು ಯಾಕೆ ಬಾವ? ನೀವು ಯಾಕೆ ಬಾವ? ಶುರು ಮಾಡಿ ಬಾವ ಹಾಕಿ.
ಹ್ಮ್ ಹ್ಮ್ ಹಾ.
ಸೈತ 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 ಸೈತ.
ರಗ್ಲೇ ಬೇಡ, ಹಾಗೆ ಹೋಗು.
ರೆಡಿಯೇ ಬೇಡ, ನಾನು ಹೋಗ್ತೇನೆ ನನ್ನ ಪಾಡಿಗೆ.